ನಮಸ್ಕಾರ ರೀ ಅಪ್ಪ ದೊಡ್ಡ ಮಂದಿ, ಎಲ್ಲರೂ ಚಲೋ ಇದ್ದಾರೆ ಅಂದ್ಕೋತೇನೆ. ನಾನು ಚಲೋ ಇದ್ದೀನಿ. ಇವತ್ತು ನಿಮ್ಗೆ ತೋರಿಸ್ತಾ ಇರೋದು ಕನ್ನೇರಿ ಅಂತ ಕೊಲ್ಲಾಪುರ ಹತ್ರ ಬರ್ತೈತಿ ಕನ್ನೇರಿ ಮಠ. ಅಲ್ಲಿ ಹೋಗೋಣ ಬರ್ರಿ, ನಾನು ಹೋಗ್ತೀನಿ, ನಿಮ್ಮನ್ನೂ ಕರ್ಕೊಂಡು ಹೋಗ್ತೇನೆ, ಬನ್ನಿ. ಅಲ್ಲಿ ಹೋಗಿ ಭೇಟಿ ಆಗೋಣ ಬನ್ನಿ. ಹೋಗ್ತಾ ಇದ್ದೇವೆ. ಇದು ಹುಬ್ಳಿ ಟು ಹುಬ್ಳಿಯಿಂದ ಕನ್ನೇರಿ ಹೋಗೋ ರೋಡ್ ಇರದ. ಅಂದ್ರೆ ಈಗ ಜಸ್ಟ್ ಹೊಂಟಿದ್ದೇವೆ ನೋಡ್ರಿ ಗಾಡಿ ಮೇಲೆ. ಈ ಕಡೆ ಹೋದ್ರೆ ಕೊಲ್ಲಾಪುರ ಬರ್ತೈತಿ, ಇಂತ ಈ ಕಡೆ ಹೋದ್ರೆ ನಮ್ಮ ಮಹಾಲಕ್ಷ್ಮಿ ದೇವಸ್ಥಾನ ಬರ್ತೈತಿ. ಈ ಕಡೆ ಹೋದ್ರೆ ಹಿಂಗೆ ಕನ್ನೇರಿ ಬರ್ತೈತಿ. ನಡ್ರಿ ಹೋಗೋಣ ಈ ಕಡೆ ಇದೆ. ಒಂದು ಗುಡ್ಡದಾಗ ಒಂದು ಒಂದು ಬೆಟ್ಟದಾಗ ಇದ್ದಂಗೆ ಐತ್ರಿ ಇದು ಗುಡಿ. ಭಾರಿ ಐತಿ ನ್ಯೂಸ್ ಮಾತ್ರ ನೋಡಾಕ. ಭಾರಿ ಸ್ಪೀಡ್ ಹೊಡ್ಯಾತನ್ ಬಿಡ ನಮ್ಮ ದೀಪಕ್ ಬಯಸ ಗಾಡಿ. ಸೋಲಿಯಪ್ಪ ನಾವನ ತರದ. ಈಗ ಒಂದು ಊರು ಬರ್ತೈತಿ, ಊರದಿಂದ ಸ್ಟೇಟ್ ಒಂದು ಗಲ್ಯಾಗ ಇರ್ತೈತಿ. ಗಲ್ಲಿಯಿಂದ ಹೋಗೋದ್ರಿ ಹಂಗ ಹಂಗ ಹೋಗ್ಬಿಟ್ಟು ಸ್ಟೇಟ್ ನೋಡ್ರಿ, ಹಿಂಗ ಹೋಗೋದು. ಈ ಕಡೆ ಲೆಫ್ಟ್ ಹೊಳೋದ್ರಿ, ಲೆಫ್ಟಿಂದ ಮತ್ತೆ ಸ್ಟೇಟ್ ಹೋಗೋದು, ಮತ್ತೆ ಒಂದು ಈ ಕಡೆ ಲೆಫ್ಟ್ ಹೊಳೋದು ನೋಡ್ರಿ. ಲೆಫ್ಟಿಂದ ಇಲ್ಲಿ ಒಂದು ಸ್ವಲ್ಪ ಇಲ್ಲೇ ಹೋಗೋದು ರೋಡ್ ಬರ್ತೈತಿ. ರೋಡ್ದಿಂದ ಹಂಗೆ ಸ್ಟೇಟ್ ಹೋಗಿ ಇಲ್ಲಿ ಗುಡ್ಡದ ಮೇಲೆ ಹತ್ತೋದ್ರಿ. ಹಾಂ, ಒಂದು ಅಂಗಡಿ ಇರ್ತಾವೆ, ಗುಡ್ಡದ ಮೇಲೆ ಹತ್ತದ ಬಂದು ಬರೋದು. ಹಂಗೆ ಗುಡ್ಡದ ಮೇಲೆ ಬಂದ್ಬಿಟ್ಟು ಹಂಗೆ ಹೋಗೋಣ ನಡ್ರಿ. ಫಸ್ಟ್ ಎಂಟ್ರಿ ಕೊಟ್ಟರು ರೀ ಕನ್ನೇರಿ ಮಠಕ್ಕೆ. ನೋಡ್ರಿ ಹಂಗೆ ನೀವು ಐತಿ ಇದು. ಅಂದ್ರೆ ಇಲ್ಲಿ ಗಾರ್ಡನ್ ಎಲ್ಲ ಐತಿ. ಹಿಂಗೆ ಮುಂದೆ ಹೋಗೋಣ ನಡ್ರಿ. ನಮ್ಮ ಎಂಟ್ರಿ ಅಂದ್ರೆ ಮುಂದೆ ಐತಲ್ಲ, ಮುಂದೆ ಹೋಗೋಣ್ರಿ ಈಗ. ಇಲ್ಲಿ ಬಂದು ರೀ, ಬಂದ ಬಳಿಕ ಡೈರೆಕ್ಟ್ ಒಳಗಡೆ ಹತ್ತಿದ್ದ, ನೋ ಎಂಟ್ರಿ ಅಂತ ಇದ. ಅಣ್ಣ ಬಂದು ನೋ ಎಂಟ್ರಿ ಅಂತ ಅದ. ಇಲ್ಲಿ ಪಾರ್ಕಿಂಗ್ ಐತಿ, ಪಾರ್ಕಿಂಗ್ ಹತ್ತು ಬಂದೆ. ಆಯ್ತಣ್ಣ, ಇಲ್ಲಿ ಕೆಳಗಡೆ ಹಚ್ತಂತಂದು ಆಯ್ತು, ಕೆಳಗಡೆ ಹಚ್ಚಿದ್ದು. ಇಲ್ಲಿ ದೀಪಕ್ ಭಾಯ್ ಬಂದ ನೋಡ್ರಿ. ಬಾರೋ ದೀಪಕ್ ಭಾಯ್, ಹೋಗೋಣ. ಬಂದು ರೀ. ಹರ ಹರ ಮಹಾದೇವ್ರಿ, ಕನ್ನೇರಿ ಮಠಕ್ಕೆ ಬಂದೇವು ಇವತ್ತು. ಯಾರು ಇವ್ ನಮ್ಮ ದೋಸ್ತ್ ನೋಡ್ರಿ, ನಿತ್ಯನ ನೀ ದೀಪಕ, ನಮ್ಮ ಚಡ್ಡಿ ದೋಸ್ತರು ಇಬ್ರು ಮಂದಿ ಅವ್ರ. ಹೊಂಟೇವು ಕನ್ನೇರಿ ಮಠಕ್ಕೆ.
ಸರ್ ಸರ್ ಸರಿ.
ಗೇಟ್ ಬಂದಿರ್ತೈತಿ ಇಲ್ಲಿ, ಹಾಲೆಲ್ಲ ಗೇಟ್ ಬಂದಿರ್ತೈತಿ. ಅಂದ್ರೆ ಅಲ್ಲಿ ಪಾರ್ಕಿಂಗ್ ಮಾಡಿದಲ್ಲಿ ಅಲ್ಲಿ ಪಾರ್ಕಿಂಗ್ ಮಾಡ್ಬೇಕು ಅಲ್ಲೇ. ದೀಪಕ್ ಭಯ್ಯ ಮತ್ತು ನೋಡ್ರಿ ಹಂಗೆ ಚಲೋ ಐತಿ ನೋಡಾಕೆಲ್ಲ. ಹಂಗೆ ಹೋಗೋಣ ನಡ್ರಿ ಮುಂದೆ ಈಗ. ಹಂಗೆ ಸ್ಟೇಟ್ ಬಂದ್ರಿ ಮುಂದೆ. ನೋಡಾಕ ಮಾತ್ರ ನ್ಯೂಸ್ ಮಾತ್ರ ಭಾರಿ ಐತ್ರಿ. ಇಲ್ಲಿ ಫ್ಯಾಮಿಲಿ ಜೊತೆ ಬರೋ ಇವ್ರು ನಮ್ಮ ಮರಾಠ ಇದಾರ, ನಮ್ಮ ದೋಸ್ತರ ಇಬ್ರು ಮಂದಿ. ಭಾಳ ಕಟ್ ಐತಿ ನ್ಯೂಸ್ ಮಾತ್ರ, ಭಾಳ ಕಟ್ ಐತಿ ನೋಡ್ರಿ ಎಲ್ಲಾರು. ನಮ್ಮ ದೀಪಕ್ ಬೈಗಕ್ಕ ಸುಸ್ತಾಗೈತಿ ಈಗ. ಹತ್ತಿ ಕುದುರೆ ಮೇಲೆ ಫೋಟೋ ತಕೋದ್ರ ತಕೋರಪ್ಪ ಇಲ್ಲಿವ್ರೆ. ಆಮೇಲೆ ಬರೋಣ ಬರ್ರಿ ದೇವಸ್ಥಾನಕ್ಕೆ ಹೋಗಿ.
ದೀಪಕ್ ಭಾಯ್ ಬರೋ ಮುಂದೆ ಬರ್ರಿ. ಐತಲ್ಲ ಹೋಟೆಲ. ಹಾ, ಅದಲ್ಲ.
ನಾನು ಕಲ್ಲು ಕಲ್ಲು ಇದ್ದೀನಿ ನಾನು.
ಇಲ್ಲಿ ಪಾರ್ಕಿಂಗ್ ಮಾಡ್ಬೋದು. ಸರಿ, ಒಳಗಡೆ ಬಿಡ್ತಾರಂತ ಅಲ್ಲೇ ಗಾಡಿ ಹಚ್ಚಿ ಬಂದೆವು. ಸ್ಟಾರ್ಟಿಂಗ್ ತಾಯಿ,
ಬಂದಾಗ ನೋಡ್ರಿ, ಅಪ್ಪ, ಅಮ್ಮ, ಮಕ್ಕಳು.
ಮಕ್ಕಳ ಫೋಟೋ.
ಭಾಳ ಬರೀ ಐತಿ.
ಸ್ಟಾರ್ಟಿಂಗ್.
ನೋಡ್ರಿ ಹೆಂಗೈತಿ ನೋಡಾಕ. ಭಾರಿ ಐತಿ, ನ್ಯೂಸ್ ಮಾತ್ರ ಚಲೋ ಐತಿ.
ನ್ಯೂಸ್ ಮಾತ್ರ ಬರೀ ಐತಿ ನೋಡಾಕ.
ಸ್ಟಾರ್ಟಿಂಗ್ ಅದಾದ್ಮೇಲೆ ಬಂದೂರಿ ಈ ಕಡೆ ಒಳಗೆ ಎಂಟ್ರಿ ಕೊಡ್.
ಅದಾಗಿನ ಇವ್ರು ಕನ್ನೇರಿ ಮಠ ಸ್ವಾಮೀಜಿಯವರ ಬರೀ ಹಳೆ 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 ಕಾಲದ ಇದನ್ನ ದೇವ್ರ.
थंड पाणी त्यामुळे आता छानच बघा ना.
ಸ್ಟಾರ್ಟಿಂಗ್ ಈ ಕಡೆ ದೇವ್ರದ್ದು ಒಂದು ಗುಡಿ ಐತಿ ರೀ. ಅಣ್ಣ ಹೆಂಗ್ ಹೊಂಟಿದ ನೋಡ್ರಿ ಸಾವ್ಕಾರ, ನಮ್ಮ ಸಾವ್ಕಾರ ರೀ ಅವನ.
ಹತ್ತಿ ನೋಡಿ.
ಬಂದ್ರಿ ದೇವ್ರ ಗುಡಿಯಾಗ. ಆನೆ ನೋಡಿ ಬರ್ರಿ ಅಪ್ಪದ್ಯ ದೀಪಕ್ ಭಯ್ಯ. ಆಮೇಲೆ ಆನೆ ನೋಡಿ ಬರ್ರಿ. ಆನೆ ಮೇಲೆ ಕುಂತ ಏನ್ ದೀಪಕ್ ಭಯ್ಯ?
ಹೌದಾ?
ಆನೆ ಮೇಲೆ ಕುಂತೀರಿ.
ಎಂಟ್ರಿ ಕೊಟ್ರು ದೇವ್ರ ಗುಡಿಯಾಗ. ದೇವ್ರಿಗೆ ಎಂಟ್ರಿ ಕೊಟ್ಟ ಮೇಲೆ ದೇವಸ್ಥಾನಾಗ ಎಲ್ಲ ಗಣಪತಿ ಕಾಣ್ತಾನ ನಮ್ಮ ಗಣಪ. ಗಣಪತಿಗೆ ಒಂದು ನಮಸ್ಕಾರ ಹೊಡ್ ನೋಡ್ರಿ. ನಮಸ್ಕಾರ ಹೊಡೆದ ಬಂದ್ರಿ ಒಳಗೆ ಎಂಟ್ರಿ. ಎಂಟ್ರಿ ಬಂದ ಬಳಿಕ ಇಲ್ಲಿ ಜಸ್ಟ್ ಬಂದ್ಬಿಟ್ಟು ಅಭಿಷೇಕ ಅಕ್ಕಾರಿಗೆ ಒಂದು ಪ್ರಸಿದ್ಧ ಇದನ್ನ ಐತಿ ನೋಡ್ರಿ. ಅಭಿಷೇಕ ಅಕ್ಕಾರಿಗೆ ಸಾದಾ ಅಭಿಷೇಕ ಎಷ್ಟೈತಿ ಅಂದರೆ 151 ರೂಪಾಯಿ ಸಾದಾ ಅಭಿಷೇಕಕ್ಕೆ. ಮತ್ತು ರುದ್ರ ಅಭಿಷೇಕ ಅಂದ್ರೆ 1100 ರೂಪಾಯಿ. ಮತ್ತು ಅದಕ್ಕಿಂತ ಮೇಲ್ಗಡೆದ ಅಭಿಷೇಕ ಬಗ್ಗೆ 2001 ರೂಪಾಯಿ ಐತಿ. ಬರೀ ಎಂಟ್ರಿ ಕೊಡ್ನು. ನಮ್ಮ ನಿತಿನ್ ಭಾಯ್ ಮುಂದೆ ಹೋಗ್ತಾನೆ. ಬರೀ ಎಂಟ್ರಿ ಕೊಟ್ಟ ಮೇಲೆ ನಮ್ಮ ಎಲ್ಲ ಎಂಟ್ರಿ ಕೊಟ್ಟ ಮೇಲೆ ಇಲ್ಲಿ ದೇವ್ರ ಗುಡಿಯಾಗ ಒಂದು ಗಂಟೆ ಇರ್ತೈತಿ. ಆ ಗಂಟೆ ಬಾರಿಸ್ಬೇಕಾಗ್ತೈತಿ, ಯಾಕಂದ್ರೆ ದೇವ್ರಿಗೆ ಎಚ್ಚರಿಕೆ ಆಗಲ್ಲ ಅಂತ. ಸುಮ್ಮನೆ ಕಾಮಿಡಿ ಹೊಡಿತು, ಹಂಗೇನಿಲ್ಲ. ಬರೀ ಎಂಟ್ರಿ ಇಲ್ಲಿ ನೋಡ್ರಿ, ಎಷ್ಟು ಚೆನ್ನಾಗೈತಿ. ಎಲ್ಲ ಹಳೆ ಕಾಲದಿಂದ ದೇವ್ರ ಗುಡಿ ಇದು. ಬಂದು ರೀ ನಾವು ಕಾಲು ಬಿದ್ದು ದೇವಸ್ಥಾನ ದರ್ಶನ ಮಾತ್ರ ತೊಗೊಂಡ್ರಿ. ದರ್ಶನ ತೊಗೊಂಡು ಮತ್ತೆ ದೇವ್ರ ಕಡೆ ಬಿಡ್ಕೋತೀನಿ, ಎಲ್ಲರಿಗೂ ಚಲೋ ಮಾಡಪ್ಪ ಅಂತ. ಬಂದಿರುವ ಬರೀ ಹೊರಗಡೆ ಹೋಗಿ ಬರ್ರಿ. ಬರೀ ಎಂಟ್ರಿ ಕೊಡು, ಹೊರಗಡೆ ಹೋಗ್ರಿ.
ಬರೋಣ, ದೇವ್ರ ಗುಡಿಯಿಂದ ಹೊರಗೆ ಬಂದು
ಹೊರಗಡೆ ಬಂದ್ಬಿಟ್ಟು ಈಗ ನೋಡ್ರಿ, ಎಲ್ಲ ಹಳೆ ಕಾಲಿನ ಗುಡಿ ಇದೆ. ನಿಮ್ಗೆ ಹೇಳ್ಬೇಕಂದ್ರೆ ಈಗ ಎಲ್ಲ ಮುಗಿಸ್ಕೊಂಡ ಬಂದಿರಿ ಹೊರಗೆ. ಹೊರಗೆ ಬಂದು ಬಾಕ ಅಲ್ಲಿ ನೋಡ್ರಿ, ನೋಡ್ರಿ ಗಣಪನ ಆಗ ತೋರ್ಸೋರಾಗಿ ನಿಮ್ಗೆ ಈಗ ತೋರ್ಸಕ್ಕೆ ಟೈಮ್ ಸಿಗ. ಅಲ್ಲೇ ದೇವ್ರ ಗುಡಿಯಾಗ ಒಂದು ಸ್ವಾಮೀಜಿ ಇದನ್ನ ಇತ್ತು, ಮೂರ್ತಿ ಇತ್ತು. ಅಲ್ಲಿ ಹೋಗಕ್ಕೆ ನೆನಪಿರ್ಲಾಗಿತ್ತು. ಮತ್ತು ನಮ್ಮ ದೀಪಕ್ ಭಾಯ್ ಹೋಗೋಣ ನಡ್ರಿ ಅಂತ ಅನ್ನಿ. ಅಲ್ಲಿ ಹೋದ್ರು. ಸ್ವಾಮೀಜಿ ಎಷ್ಟು ರಿಯಲ್ ಆಗಿ ಮೂರ್ತಿ ಕೆತ್ತಿದಾರೆ, ಅಷ್ಟು ಭಾರಿ ಐತಿ. ರಿಯಲ್ ಆಗಿ ಕುಂತಾರಗೈತೆ ಅನಿಸ್ತೈತಿ. ಹೋಗಿ ಸ್ವಾಮೀಜಿ ದರ್ಶನ ತೊಗೊಂಡ್ರಿ ಆರಾಮ. ದರ್ಶನ ತೊಗೊಂಡ್ಬಿಟ್ಟು ಇಲ್ಲಿ ಮೊಬೈಲ್ ಅಲೌಡ್ ಇಲ್ಲ ಆಗಿತ್ತು, CC camera ಇತ್ತು, ಹಂಗೆ ತೆಗೆದೆ. ಇಲ್ಲಿ ಹೊರಗಡೆ ಬಂದ ಮೇಲೆ ಆಮೇಲೆ ಎಂಟ್ರಿ ಕೊಟ್ಟ ಮೇಲೆ ಈ ಕಡೆ ಹೊರಗಡೆ ಚಪ್ಪಲಿ ಹಾಕೊಂಡ್ರಿ. ಚಪ್ಪಲಿ ಹಾಕೊಂಡ್ಬಿಟ್ಟು ಈ ಕಡೆ ಆನೆ ಹಿಡ್ದ ನೋಡ್ರಿ. ಆನೆ ಅಂಬಾರಿ.
ಭಾಳ ದಿವಸ ಆಯ್ತು.
ಸ್ಟಾರ್ಟಿಂಗ್ ಆನೆ ಮೇಲೆ ಸವಾರಿ ಮಾಡ್ತಿದ್ರಲ್ಲ, ಆನೆ ಮೇಲೆ ಸವಾರಿ ಎಲ್ಲ ನೋಡಿದ್ರಿ, ಎಲ್ಲ ಚಲೋ ಐತಿ ಇಲ್ಲಿ.
ನಮ್ಮ ದೀಪಕಂದ.
ಆದಾಗ ನಾ ಕೆಳಗಡೆ ಹೋದ್ಮೇಲೆ ನಮ್ಮ ಮಹಾದೇವ, ಹರ ಹರ ಮಹಾದೇವ, ಮಹಾದೇವನ ಮೂರ್ತಿ ನೋಡೋದಂತ ಹೋದ ಕೆಳಗಡೆ.
ಈಗ ಬತ್ ನೋಡ್ರಿ ಹಾರ ಹಾರ ನಮ್ಮ ಮಾದೇವ.
ಇಲ್ಲಿ ಇಷ್ಟು ಬಾರಿ ಐತಿ ಮಹಾದೇವನ ಮೂರ್ತಿ.
ತುಂಬಾ ವರ್ಷದಿಂದ ಇಲ್ಲಿ ಬಂದ
ಇಲ್ಲಾದ್ರೂ ಒಂದು 30 ಅಡಿ ಇದ್ದಿರ್ಬೋದು ಭಾಳ ಮಾಡಿ. ಕೆಳಗಡೆ ಹೊಂಟೂರಿ ಹಂಗ ದೋಸ್ತರೇನಂದ್ರು ಇವ್ರ ನಮ್ಮ ಹುಲಿಗಳ, ನಡ್ರಿ ನಾ ಕೆಳಗೆ ಹೋಗೋಣ ಅಂದ್ರು.
ಭಾಳ ದಿನ ಆಯ್ತು ನಾನು ಬಂದ ಬ್ಲಾಕ್ ಮಾಡ್ಬೇಕು ಮಾಡ್ಬೇಕು ಅನ್ಕೊಂಡಿನಿ, ಬಟ್ ಆಗ್ಲಿಲ್ಲ. ಇವತ್ತು ಟೈಮ್ ಬತ್ ನೋಡ್ರಿ ಅದಕ್ಕೆ.
ಕೆಳಗಡೆ ಬಂದು ರೀ
ಅದು ನಮ್ಮ ದೀಪಕ್ ಭಯ್ಯ ಮತ್ತು ನಮ್ಮ ನಿತಿನ್ ಭಾಯ್ ಹೇಳಿದ್ರು ಹೋಗಿ ಮತ್ತೆ ಅದಕ್ಕೆ ಟೈಮ್ ಬತ್ ಇವತ್ತು.
ಎಲ್ಲ ಫೋಟೋ ತಗೋಕತ್ತಿರು. ನಾವು ಒಂದು ಸ್ವಲ್ಪ ಫೋಟೋ ತಕೊಂಡಂತ ಹೋದ್ರಿ. ಇಲ್ಲಿ ಹೆಂಗೈತಿ ಗೊತ್ತಾ, ಸ್ಟಾರ್ಟಿಂಗ್ ಎಂಟ್ರಿ ಅಂದ್ರೆ ಈ ಕಡೆ ನೀವು ಹೊರಗಡೆ ಬರ್ತಿರಲ್ಲ, ಅಲ್ಲಿ ಗಾಡಿ ಬೈಕ್ ಬಿಡ್ಲಿಲ್ಲಲ್ಲ, ಇಲ್ಲಿ ಬೈಕ್ ಬಿಡ್ತಾರೆ.
ಎಷ್ಟು ಬರೀ ಇದೆಲ್ಲ ನೋಡ್ರಿ. ಶಿವನ ಮೂರ್ತಿ ಹೆಂಗೈತಿ ನಿಮ್ಗೆ ಹತ್ರ ಹೋಗಿ ತೋರಿಸ್ತೇನೆ ಶಿವನ ಮೂರ್ತಿ ನೋಡ್ರಿ.
ಇಲ್ಲಿ ತೋರಿಸ್ತೇನೆ ನಡ್ರಿ ಬಗ್ಗೆ ನಿಮಗೆ.
ಈಗ ಭಾಳ ಎಲ್ಲ ಫೋಟೋ ತಗೋತಾರೆ ಇಲ್ಲಿ, ಹತ್ರ ಹೋಗಿ ತೋರಿಸ್ತೇನೆ ನೋಡ್ರಿ ನಿಮ್ಗೆ.
ಬಂದ್ರಿ ಈಗ ಕೆಳಗಡೆ. ಕೆಳಗಡೆ ಬಂದ್ಬಿಟ್ಟೆ ಈ ಕಡೆ ಪೆಲ್ಲ ನಂದಿ ಇತ್ತು. ನಂದಿ ಇತ್ತು. ನಮ್ಮ ದೀಪಕ್ ಭಯ್ಯ ಮತ್ತು ನಮ್ಮ ನಿತಿನ್ ಭಯ್ಯ ಇದು ಮಾಡತ್ತೀರಿ, ಫೋಟೋ ತಗೋತಿರು. ನಂದಿ ಆದ್ಮೇಲೆ ಶಿವನ ಮೂರ್ತಿ ಭಾಳ ಬರೀ ಐತಿ.
ನೋಡ್ರಿ ಹತ್ರ ಹೋಗಿ ಎಷ್ಟು ದೊಡ್ಡದೈತಿ ಗೊತ್ತಾ ಅಣ್ಣ?
ಎಲ್ಲ ತೆಂಗಿನ ಗಿಡಗಳು, ತೆಂಗಿನ ಗಿಡ ನಡುವೆ ಶಿವನ ಮೂರ್ತಿ.
ಎಷ್ಟು ಫೂಟ್ ಇದ್ದಿರ್ಬೇಕು ಅಂದಾಜಾಗಿ?
ಶಿವನ ಮೂರ್ತಿಯಲ್ಲಿ ಮೇಲ್ಗಡೆ ನೀರು ಬೀಳ್ತಾವೆ ನೋಡಿ, ಎಲ್ಲ ಚಲೋ ಐತಿ.
ಎಷ್ಟು ಫೂಟ್ ಇದ್ದಿರ್ಬೇಕು ಶಿವನ ಮೂರ್ತಿ?
ಕೆಳಗಡೆ ಮಾತ್ರ ನೀರು ಐತಿ. ಅಂದಾಜು ಒಂದು 20, 25ರಿಂದ 25, 30 ಫೂಟ್ ಐತಿ ನೋಡ್ರಿ. ಮುಂದೆ ನಂದಿ ಅದಾನ್ರಿ. ನಂದಿ ನೋಡ್ರಲ್ಲ, ಶಿವನ ಮೂರ್ತಿ ಎಲ್ಲ ನೋಡಕ್ ಮಾತ್ರ ನ್ಯೂಸ್ ಮಾತ್ರ ಭಾರಿ ಐತಿ. ನಮ್ಮ ದೋಸ್ತರೆಲ್ಲ ಹೋಗೋಣ ಅಂತಾರು, ನಡ್ರಿ ಹೋಗೋಣ ನಡ್ರಿ. ಹಿಂಗ ಸ್ಟೇಟ್ ಹೋಗೋಣ ಬರ್ರಿ. ಹೆಚ್ಚು ಗಿಲಿಗಿಲಿ ಆಗಿದಾರ ನಮ್ಮ ದೋಸ್ತರಿ ನೋಡ್ರಿ. ಹೆಗಲ ಮೇಲೆ ಟಾವೆಲ್ ಹಾಕೊಂಡು ಅವನವನ. ನಡ್ರಿ ಈಗ ತೋರಿಸ್ತೇನೆ, ಮತ್ತೊಂದು ಜಾಗ ತೋರಿಸ್ತೇನೆ ನಿಮ್ಗೆ. ಇಲ್ಲೇನ್ರಿ ಇದು ಸಿದ್ಧಗಿರಿ ಭಕ್ತಿ ನಿವಾಸ್. ಇಲ್ಲಿ ಸ್ಟೇಟ್ ಹೋಗೋಣ್ರಿ ಈಗ.
ಪ್ರಾಚೀನ ಶಿವ ಮಂದಿರ.
ಸ್ಟಾರ್ಟಿಂಗ್ ಮಂದಿರ ಐತಿ. ಹಳ್ಳಿ ನ್ಯೂಸ್ ಮಾತ್ರ ನೋಡಕ್ ಏಕ್ ನಂಬರ್ ಐತ್ರಿ.
ಅಲ್ಲೋ, ಹೆಂಗೈತಿ ನೋಡ್ಲ.
ಹರಿ ಐತಿ ನೋಡ್ರಿ ಹೆಂಗೈತಿ. ಹಳ್ಳಿ ಕೆತ್ತನಗಳು ಹೆಂಗಿರ್ತಾನ ಮನುಷ್ಯ, ಹೆಂಗ್ ಇದನ್ ಮಾಡ್ತಾನ. ಹಳೆ ಕಾಲಿನ ಮನುಷ್ಯರ್ ನೋಡ್ರಿ. ಫಸ್ಟ್ ಕುಸ್ತಿ ಹಿಡಿಯೋದ, ಆನೆ ಮೇಲೆ ಆಶೀರ್ವಾದ.
ಅಯ್ಯೋ, ಮುಂದೆ ನೋಡು. ಈ ಸಲ
ಅಯ್ಯೋ ಶಪ್ಪತ್ ಅಲ್ಲಿ ನೋಡ್ರಿ.
ಯಾನ್ ಐತಿ ನೋಡ್ಲ ಇಲ್ಲಿ.
ಮತ್ತೆ ನಿಮ್ ಮತ್ತೊಂದು ಸ್ಪೆಷಲ್ ಅಂದ್ರೆ ಸ್ಪೆಷಲ್ ಅಂದ್ರೆ ಇದನ್ನ ತೋರಿಸ್ತೇನೆ ನೋಡ್ರಿ ಈಗ.
ಗೋವ್ಯಾದಾಗ ಊಟ ಆಯ್ತು.
ಫಾಲೋ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಿಮ್ಮ ಬೆಳಗಾವ್ ಹುಡುಗ ಯಾವತ್ತು ಬೆಳಿಬೇಕು, ಬೆಳೆಸ್ರಿ, ಕಾಲು ಎಳಿಬೇಡ್ರಿ.
तब्येत काय भेट तर लई थंड बाबा, काय तुझ्या आयला.
ಎಂಟ್ರಿ ಕೊಟ್ಟಪ್ಪ ಶಿವ ಹುಲಿಗಳ ಶಿವನ ಜೊತೆ ಎಂಟ್ರಿ ಕೊಟ್ಟು ಇಲ್ಲಿ ಎಂಟ್ರಿ ಕೊಟ್ಟ ಮೇಲೆ ಶಿವನ ಇದನ್ನಿದ್ದು ಅದಾಗನ ನಮಗೋಸ್ಕರ welcome ಮಾಡತ್ತಿರು ಸೈನಿಕರು. Welcome ಆದ್ಮೇಲೆ ಎಲ್ಲ ಇಲ್ಲಿ ಚಿಲ್ಡ್ರನ್ಸಿಗೆ ಇದನ್ನ ಐತಿ ಗೊತ್ತೈತೇನ, ಅಂದರೆ ಸಣ್ಣ ಮಕ್ಕಳಿಗೆ ಚಿಕ್ಕ ಮಕ್ಕಳಿಗೆ ಆಡಕ್ಕೆ ಮಾತ್ರ ಚೆನ್ನಾಗೈತಿ, ಎಲ್ಲ ಭಾರಿ ಐತಿ ನೋಡ್ರಿ. ಚಿಲ್ಡ್ರನ್ಸ್ಗೆ ಮಾತ್ರ ಜೇಗಿದೆ, ಜೋಕಾಲಿ ಇದೆ, ನಮ್ಮ ಭಾಷೆದಾಗ ಜೋಕಾಲಿ ಅಂತೇವ್ರಿ, ಜಾರುಗುಟ್ಟಿ ಇದೆ. ಅದಾದ್ಮೇಲೆ ಈ ಕಡೆ ವಿಮಾನಲ್ಲಿ ಓಡಾಡೋದು ಅದೆಲ್ಲ ಇದೆ. ವಿಮಾನಲ್ಲಿ ಓಡಾಡೋದು ಇಲ್ಲೆಲ್ಲ ಟಿಕೆಟ್ ಇದೆ. 10 ರೂಪಾಯಿ 20 ರೂಪಾಯಿ ಟಿಕೆಟ್ ಇದೆ ಇಲ್ಲಿ.
ಟಿಕೆಟ್ ಕೇಳಿದೆ. ಅದಾಗ ನಮ್ಮ ನಿತಿನ್ ಭಾಯ್ ನೋಡ್ರಿ, ರಾಜನ್ ಥರ ಫೋಟೋ ತಕೊಂಡ್ ಇಲ್ಲಿ. ರಾಜನ್ ದೀಪಕ್ ಭಾಯ್ ತಕೊಂಡ.
ಫೋಟೋ ತಕ್ಕೋಕಾರಪ್ಪ ನೋಡ್ರಿ.
ದೀಪಕ್ ಭಾಯ್ ಆಗನ ನಾನು ತಕೊಂಡ್ನಿ.
ಏನೋ ನಮ್ ದೀಪಕ್ ಬಾ ರಾಜ ರಾಜ ರಾಜನ್ ತರ ಕಾಣ್ತಾ ಇದಾನಲ್ರಿ.
ಭಾರಿ ಕಾಣತಿ ಬಿಡೋ ದೀಪಕ್ ಭಾಯ್, ಬಾ ಫೋಟೋ ತಗೊಂಡ್ ಬಾ.
ಚಲೋ ನಮ್ ದೀಪಕ್ ಭಾಯ್ ಅನ್ರಿ, ಸಣ್ಣ ಹುಡುಗರ ತರ ಮಾಡ್ತಾನ ಜರ.
ಇಂಥದಾಗನ ಇಲ್ಲಿ ಜೋಕಾಲಿ ಆಡಕ್ ಬಂದೆ ದೀಪಕ್ ಭಾಯ್. ಏ ಕುಂಡ್ಬಾರ್ದಪ್ಪ ದೀಪಕ್ ಭಾಯ್, ಮತ್ತೆಲ್ಲ ಇದನ್ನ ಬೇಡ. ನಾನು ಹೇಳ್ದೆ ಇಲ್ಲ ಸಣ್ಣ ಮಕ್ಕಳು ಇರ್ತಾವ ಬೇಡ ಅಂತ ಹೇಳಿದೆ.
ಏ ಸಣ್ಣ ಹುಡುಗರ್ದು ಬಿಡೆ ಅದ.
ಅದಾಗನ ಇಲ್ಲಿ ನಿಮ್ಗೆ ಮತ್ತೊಂದು ಹೇಳ್ಬೇಕಂದ್ರೆ ಈ ಚಿಲ್ಡ್ರನ್ಸ್ ಹೆಂಗೆ ಆಟ ಆಡೋದಂದ್ರೆ ನಿಮ್ಗೊಂದು ನ್ಯೂಸ್ ತೋರಿಸ್ತೀನಿ ಬರ್ರಿ.
ಇನ್ನೇನ್ ಏನೈತಿ ಗೊತ್ತಿಲ್ಲ, ನೋಡಕ್ ಹೋಗ್ ನಡ್ರಿ, ನೋಡಿ ಹೋಗುನು. ಮೊಬೈಲ್ ಅಲೌಡ್ ಐತಲ್ಲ ಗೊತ್ತಿಲ್ಲ.
ಅಲ್ಲಿ ಹೊರಗಡೆ ಹೆಂಗೆ ಇರ್ತೈತೆ ನೋಡ್ರಿ, ಹೆಂಗೆ ಆಡ್ತಾವೆ ಚಿಲ್ಡ್ರನ್ಸ್, ಅಂದ್ರೆ ಚಿಕ್ಕ ಮಕ್ಳು ಹೆಂಗೆ ಆಡ್ತಾವೆ ನೋಡಿ ಇಲ್ಲಿ.
ಸಣ್ಣ ಹುಡುಗರು ಮಾತ್ರ ಅಲೌಡ್ ಭಾರಿ ಐತಿ ಇಲ್ಲಿ.
ಬರೀ ಐತಲ್ಲ ದೀಪಕ್ ಭಾಯ್ ನೋಡಕ
ನೋಡ್ರಿ ಹೆಂಗ ಆಟ ಆಡತ್ತಾರು. ಭಾಳ ಐತಿ. ಸಣ್ಣ ಹುಡುಗರು ಮಾತ್ರ ಗಿಲ್ಗಿಟ್ ಗಿಲ್ಗಿಲಿ ಐತಿ. ಏನೋ ಹೇಳಕತ್ತಾನ, ಗಿಲ್ಲಿ ಆಡ ಹಚ್ತಾರು, ಎಲ್ಲ ಹಚ್ತಾರು.
ಇದೆಲ್ಲ ಚಲೋ ಇತ್ತು ನೋಡಾಕ. ಅದಾಗ ಈ ಕಡೆ ನಾವು ಅದಾಗನ ಇಲ್ಲಿ ಇದೆಲ್ಲ ನೋಡಿದ್ವಿ, ಚಲೋ ಇತ್ತು, ಎಲ್ಲ ಭಾರಿ ಆಡತ್ತಿರು.
ಏನು ಕೇಳ್ತಾರೆ, ಎಷ್ಟೊಂದು ಕಾಟ ಐತೆ ನೋಡ್ರಿ. ಮತ್ತೆ ನಿಮಗೆ ತೋರಿಸ್ತೀನಿ. ಸಣ್ಣ ಹುಡುಗರು ಮಾತ್ರ ಸಣ್ಣ ಹುಡುಗರು ಅಂತಂದ್ರೆ ಚಿಕ್ಕ ಮಕ್ಕಳನ್ನ, ಚಿಕ್ಕ ಮಕ್ಕಳು ನೋಡಾಕ ಮಾತ್ರ ಏಕ್ ನಾವು ಭಾರಿ ಐತಿ ನೋಡ್ರಿ.
ಎಲ್ಲ ಸಣ್ಣ ಹುಡುಗರು ಐತ್ರಿ.
ಅವ್ನು ಅವನ ಅಂತರದ ಸ್ವಿಮ್ಮಿಂಗ್ ಪೂಲ್ ಐತಿ ಇಲ್ಲಿ, ತೋರಿಸ್ತೀನಿ.
ಇಲ್ಲಿ ಸ್ವಿಮ್ಮಿಂಗ್ ಪೂಲ್ದಾಗ ಮಾತ್ರ ಚಿಕ್ಕ ಮಕ್ಕಳಿಗೆ ಆಡಕ್ಕೆ ಚಲೋ ಐತಿ. ಇಲ್ಲೇನು ಜಾಸ್ತಿ ಏನು ಟಿಕೆಟ್ ಇಲ್ಲ, 30 ರೂಪಾಯಿ ಟಿಕೆಟ್ ತಗೋತಾರೆ ಇಲ್ಲಿ. ಅದಾದ್ಮೇಲೆ ಇಲ್ಲಿ ಟಿಕೆಟ್ ಅಲ್ಲಿ ಒಂದು ಗೊಂಬೆ ಥರ ಐತಿ ಅಲ್ಲಿ, ಜಿಗಿದಾಡ್ಬೋದು ಹೋಗಿ ಆರಾಮ. ಅದಾಗನ ಇಲ್ಲೆಲ್ಲ ನೋಡ್ಕೊಂಡು ನಿಮ್ಗೆ ಮತ್ತೊಂದು ಸ್ಪೆಷಲ್ ಆಗಿ ತೋರಿಸ್ಬೇಕಾಗಿತ್ತು, ಅದನ್ನೇ ಮೇನ್ ಮುಖ್ಯ ತೋರಿಸ್ಬೇಕಾಗಿತ್ತು, ಅದನ್ನೂ ತೋರಿಸ್ತೇನೆ ನೋಡ್ರಿ. ಅಂದ್ರೆ ಈ ಸ್ಟಾರ್ಟಿಂಗ್ ತಿರ್ಗಾಡಕ್ಕೆ ಏನೋ ಇದು ಎಂಟ್ರಿ, ಅಭಿ ಪಿಕ್ಚರ್ ಬಾಕಿ. ಅಂದ್ರೆ ಇದೆಲ್ಲ ಟ್ರೇಲರ್ ಇದೆ, ಇನ್ನೂ ಪಿಕ್ಚರ್ ಬಾಕಿ ಐತಿ. ಅದಾಗನ ಸಣ್ಣ ಹುಡುಗಿ ಬಂದಳು ಇಲ್ಲಿ.
ಅದು ಸಣ್ಣ ಹುಡುಗರು ಮಾತ್ರ
ಸಣ್ಣ ಹುಡುಗಿ, ಏಯ್ ಏಯ್ ಊಟ ನೋಡ್ಲಿಲ್ಲ. ಆಮೇಲೆ ಇಲ್ಲಿ ಕ್ಯಾಮ್ರಾ ತೋರಿಸಿ ಭಾರಿ ಖುಷಿಯಾಗಿ ಆಡ್ತಾ ಇದ್ವು.
ಹೇ
ಅದಾಗ ನಾವು ಹೋತು, ನಾವು ಇಲ್ಲಿ ಹೋದು.
ನಿಮ್ ಮತ್ತೊಂದು ಏರಿಯಾ ತೋರಿಸ್ತೀನಿ ಈಗ ನಿಮ್ಗೆ. ಬಾಬಾ ಟಿಕೆಟ್ ಕೊಡ್ತಾ ಕಿತ್ನಾ ಬಾಬಾ?
भूत बंगला 50।
ಹಾ, ಭೂತ್ ಬಂಗಲ 50, 50 ರೂಪಾಯಿ ಟಿಕೆಟ್ ಐತ್ರಿ ಇಲ್ಲಿ.
भूत बंगला 50।
50 ಒಬ್ಬರಿಗೆ 50, ಒಬ್ಬರಿಗೆ 50 ಅಂತ.
ಆಮೇಲೆ
50.
50.
ಹ್ಮ್ ಇಲ್ಲ ನೋಡ್ರಿ, ಭೂತ ಬನ ತೋರಿಸ್ತೇನೆ ನಿಮ್ಗೆ.
ಏನು ಭೂತ್ ಬಂಗ್ಲಾದಾಗ ಇದನ್ರಿ ಅಪ್ಪ ಅವನ ಥರದ ಭಾರಿ ಅಂದ್ರೆ ಭಾರಿ ಹೆದರಿಕೆ ಆಗಿದ್ರು. ಎಲ್ಲ ಸೆನ್ಸರ್ ಮಾಡಿ ಐತಿ, ಎಲ್ಲ ಭಾರಿ ಐತಿ ನೋಡಾಕ ಮಾತ್ರ ನ್ಯೂಸ್ ಭಾರಿ ಐತಿ. 50 ರೂಪಾಯಿ ಟಿಕೆಟ್ ಐತಿ, ಎಲ್ಲರೂ ಬನ್ನಿ ನೋಡಿ, ಎಲ್ಲರೂ ಚಲೋ ಐತಿ. ಇಲ್ಲಿ ಬಂದು ಇಲ್ಲಿ ಮಿಸ್ ಮಾಡಬೇಡಿ ಆಯ್ತಾ.
ಡೈಲಿ जो संसार होता ना वो सब. ಹಾ, ಬ್ಯಾಂಕ್ ಮೊಬೈಲ್.
ಇಲ್ಲಿ ಬರ್ತೀಯಪ್ಪ. ಏ ಅವ್ರೇ, ಹೌದು. ಏ ಅವ್ರೇ,
ए,
ಗೋರೇ. ಇದಾಗನ ಇಲ್ಲೆಲ್ಲ ನೋಡಿದ್ರಿ, ಎಲ್ಲ ಚಲೋ ಇತ್ತು. ಭೂತ್ ಬಂದ್ರೆ ಫುಲ್ ಎಂಜಾಯ್ಮೆಂಟ್ ಮಾಡಿದ್ವಿ ರೀ. ಅವ್ನು ಅವನಂತರದ ಬರೀ ಎಂಜಾಯ್ಮೆಂಟ್ ಆದ್ಮೇಲೆ ಈಗ ಹೊರಗಡೆ ಹೋಗೋಣ್ರಿ. ಹೊರಗಡೆ ಅಂದ್ರೆ ಹೊರಗಡೆ ಬಂದ ದೀಪಕ್ ಭಾಯ್ ವಡಾಪಾವ್ ತಿನ್ನಕತ್ತ. ನಮ್ಮ ನಿತಿನ್ ವಯಸ್ಕ ದೀಪಕ್ ಭಾಯ್ ಫೋಟೋ ಹೊಡ್ಲಿ ಅಂತಾನ, ಬ್ಯಾಡ ಅಂತಾನ. ಎಲ್ಲ ಫೋಟೋ ಎಲ್ಲ ಹೊಡೆದ್ರಿ. ವಡಾಪಾವ್ ತಿಂದ್ರಿ.
ಇದಾಗನ ವಡಾಪಾವ್ ತಿಂದ್ಮೇಲೆ ಮತ್ತೊಂದು ಏರಿಯಾ ತೋರಿಸ್ತೇನೆ ನೋಡ್ರಿ. ಅಲ್ಲಿ 200 ರೂಪಾಯಿ ಟಿಕೆಟ್ ಐತಿ ನೋಡ್ರಿ ಇಲ್ಲಿ. ಹಾಂ, 200 ರೂಪಾಯಿ ಟಿಕೆಟ್ ಐತಿ. ಎಲ್ಲ ನೀರು ಇದಾವೆ ಒಳಗಡೆ. ಸ್ವಾಮೀಜಿ ಫೋಟೋ ಆಗಲಿ ಮತ್ತು ಇಲ್ಲಿ ಮುಂದ್ಗಡೆ ಹೋದ್ರೆ ಇಲ್ಲಿ ಮತ್ತೆ ಎಲ್ಲ ಅಂದ್ರೆ ಹಳೆ ಕಾಲದಾಗ ಎಷ್ಟು ಸ್ವಾಮೀಜಿ ಇದಾರಲ್ಲ, ಏನೇನು ಮಾಡ್ತಿದಾರೆ ಎಲ್ಲ ಅಲ್ಲಿ ಕೆತ್ತನೆ ಮಾಡಿದಾರೆ ಇಲ್ಲಿ. ಅಂದರೆ ಈಗ ಹೆಂಗೆ ಮನ್ಯಾಗ ಹೆಂಗೆ ಇರ್ತಿದ್ರು. ಈಗ ಮತ್ತೆ ನಿಮ್ಗೆ ಗಾರ್ಡನ್ ತೋರಿಸ್ತೀನಿ. ಇದಾಗನ ಎಲ್ಲ ಇಲ್ಲೆಲ್ಲ ನೋಡಿದ್ವಿ ರೀ. ಇಲ್ಲಿ ಆಗನ ನೋಡಿದ್ವಿ, ಭಾಳ ಅಂದ್ರೆ ಭಾಳ ಗುಹೆದಾಗ ಇದ್ದಂಗೆ ಐತಿ ರೀ ಅದು. ಅಂದ್ರೆ ಒಂದು ಗುಹೆ ಒಳಗೆ ಇದ್ದಂಗೆ ಐತ್ರಿ. ಹೋಗಿ ಎಲ್ಲ ನೋಡಿ ಬಟ್ ಈ ಕಡೆ ಹೋದ್ರಿ. ಇದಾಗನ ಈ ಕಡೆ ಕೆಳಗಡೆ ಹೋದ್ರಿ. ಅದಾಗನ ಇಲ್ಲಿ ಸ್ವಾಮೀಜಿ ಅಂದ್ರೆ ಈಗ ಯುದ್ಧ ಮಾಡಕ್ಕೆ ಹೆಂಗೆ, ಈಗ ಯುದ್ಧ ಮಾಡಕ್ಕೆ ಹೆಂಗೆ ಹೋದ್ರು. ಇಲ್ಲಿ ನೋಡ್ರಿ, ಹೆಂಗೆ ರಾಮನ ಬಾಣ ಮಾಡಕ್ಕೆ ಹೆಂಗೆ ಬಂದ, ಎಲ್ಲ ಇದನ್ನೈತಿ. ಋಷಿ ಮುನಿಗಳು ಹೆಂಗೆ ಬಂದರು ಇಲ್ಲಿ ಕನ್ನೇರಿಗೆ. ಇಲ್ಲಿ ಪಾಠಶಾಲೆ ಇತ್ತು. ಪಾಠಶಾಲೆ ಹಳೆ ಕಾಲದಾಗ ಹೆಂಗಿತ್ತಲ್ಲ ಹಂಗೆ ಪಾಠಶಾಲೆ ಇತ್ತು. ಅದಾಗನ ಇಲ್ಲಿ ಮುಂದ್ಗಡೆ ಹಂಗೆ ಹೋದ್ಮೇಲೆ ಅಂತ ಇಲ್ಲಿ ಎಲ್ಲ ಅಂದರೆ ವೇದ ಎಲ್ಲ ಕಲಿಸ್ತಿದ್ರು. ಇಂತಿದಾಗನ ಇಲ್ಲಿ ಋಷಿ ಮುನಿಗಳಿದ್ರು. ಅದಾಗನ ಇಲ್ಲಿನ ಕತ್ಲಿತ್ತು, ಒಂದು ಸ್ವಲ್ಪ ಲೈಟ್ ಎಲ್ಲ ಆಗಿತ್ತು ಇಲ್ಲಿ. ಕತ್ಲೆ ಹೋದ್ರೆ ಹಂಗೆ ಹಂಗೆ ಮುಂದೆ ಹೊಂಟು ರೀ. ಅಂದ್ರೆ ಇಲ್ಲಿ ಕೆತ್ತನೆ ಮಾತ್ರ ಏಕ್ ನಂಬರ್ ಮಾಡಿದ್ದಾರೆ ಎಲ್ಲಾರ್ದು. ಎಲ್ಲ ಹಳೆ ಮನುಷ್ಯರು ಹೆಂಗೆ ಯಾವ ಥರ ಇದ್ರು, ಹೆಂಗೆ ಏನು ಕೆಲಸ ಮಾಡ್ತಿದ್ರು, ಎಲ್ಲ ಕೆತ್ತನೆ ಮಾಡಿದ್ದಾರೆ ಇಲ್ಲಿ.
ಹಂಗೆ ಮುಂದೆ ಬಂದ್ಬಿಟ್ಟು ಇಲ್ಲಿ ಅಂದರೆ ಹಳೆ ಕಾಲದಾಗ ಹೆಂಗೆ ಆಪರೇಷನ್ ಮಾಡ್ತಿದ್ರು ನೋಡಿ. ಆಪರೇಷನ್ ಅಂದರೆ ಈಗ ಎಲ್ಲ ಮನುಷ್ಯರಿಗೆ ಏನಾದರೂ ಆಗಿರ್ತೈತಲ್ಲ, ಇಲ್ಲೆಲ್ಲ ನೋಡ್ರಿ ಹೆಂಗೈತಿ ದವಾಖಾನೆ, ಹಳೆ ಕಾಲದ ದವಾಖಾನೆ ಇದು ಹಾಸ್ಪಿಟಲ್. ಅದಾಗ ನಾ ಇಲ್ಲಿ ನೋಡಿದ ಎಲ್ಲ ಚೆನ್ನಾಗಿತ್ತು. ಋಷಿ ಮುನಿಗಳು ಆಪರೇಷನ್ ಮಾಡ್ತಿದ್ರು. ಅಲ್ಲಿ ಇದಾಗನ ಇದಾಗನ ಈ ಕಟಿಂಗ್ ಮಾಡ್ತಾಯಿದ್ರು. ಅಂದರೆ ಇಲ್ಲಿ ಅಂದರೆ ಹೆಂಗಂದ್ರೆ ಈಗ ಸ್ವಾಮೀಜಿ ತನ ಆಗ್ತಾರಲ್ಲ, ಅವ್ರದ್ದೆಲ್ಲ ಕಟಿಂಗ್ ಮಾಡಿಬಿಟ್ಟು ಋಷಿ ಮುನಿ ಮಾಡ್ತಾರೆ. ಅದಾಗನ ಇಲ್ಲಿ ಸ್ಕೋಪ್ ನೋಡಿ, ಅಂದರೆ ಸ್ಕೋಪ್ ಇದು ಇಲ್ಲಿ ಮೇಲ್ಗಡೆ ದುರ್ಬೀನ್ ಅಂತಾರಲ್ಲ, ಆ ಥರ ಹಾಕಿ ನೋಡ್ತವ್ರು. ಅಲ್ಲಿ ಎಲ್ಲ ವೇಗಾಸನ ನೋಡಿದ್ವು. ಇಲ್ಲೆಲ್ಲ ಅಡಿಗೆ ಮನೆ ನೋಡಿದ್ದು, ಹಳೆ ಕಾಲದ ಅಡಿಗೆ ಮನೆ ಅದು. ಅಡಿಗೆ ಮನೆ ಹೆಂಗೆ ಅಡಿಗೆ ಮಾಡ್ತಾರೆ ಭಾರಿ. ಈ ಅಡಿಗೆಯಲ್ಲಿ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಇನ್ನೂ ಅದ್ರಾಗ ಇದೆ ಇಲ್ಲಿ, ಅದೇ ಅಲ್ಲಿ ಹೋಗ್ತೀರಿ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ಟೈಮು. ನಿಂಗೆ ಹೋಗೋದು ಇಲ್ಲಿ ಇಲ್ಲೆಲ್ಲ ಅಂತಾದಾದ್ಮೇಲೆ ಇವರೊಂದು ಅಪ್ಪ ಅಮ್ಮ ಮಕ್ಕಳು. ಅದಾಗನೇ ಒಂದೇ ಹಿಂಗೆ ಮುಂದೆ ಬಂದ್ವಿ. ಮುಂದೆ ಬಂದುಬಿಟ್ಟು ಇಲ್ಲಿ ಎಲ್ಲ ಇದನ್ನ ನೋಡ್ತಾ ಇದ್ವಿ. ನ್ಯೂಸ್ ಎಲ್ಲ ಇದೆ. ಇಲ್ಲ ಒಂದು 2ರಿಂದ 2.5 ತಾಸು ಬೇಕು ನಿಮಗೆ ನೋಡೋಕಿನ್ನ. ಅದಾಗ ಹೊರಗಡೆ ಬಂದುಬಿಟ್ಟು ಅನ್ನ ಇದ್ದ ಫಸ್ಟ್ ಡಸ್ಟ್ಬಿನ್ ಅಂತ. ಇಲ್ಲಿ ಗಾರ್ಡನ್ ಇದ್ದು, ಎತ್ತುಗಳು ಓಡ್ಸಾರಿದ್ರು ಇಲ್ಲೆಲ್ಲ. ಅಂದ್ರೆ ನಮ್ಮ ಹಳ್ಳಿಯಲ್ಲಿ ಹೆಂಗಿರ್ತೈತಲ್ಲ, ಎತ್ತುಗಳು ಹೆಂಗೆ ಬಿಡ್ತಾರಲ್ಲ ಮೇಯ್ಸೋಕ್ಕೆ, ಹಂಗೆಲ್ಲ ಇಲ್ಲೆಲ್ಲ ಇದನ್ನಿತ್ತು. ಅದೆಲ್ಲ ನೋಡಿಬಿಟ್ಟು ಇಲ್ಲಿ ನೋಡ್ರಿ ಹೆಂಗೈತಿ, ಹುಡುಗರು ಆಟ ಆಡೋದು, ಚಿನ್ನಿ ದಾಂಡು ಆಡ್ತಾಯಿದ್ರು. ಅದಾಗನ ಈ ಕಡೆ ಹೊರಗಡೆ ಬಂದ್ಬಿಟ್ಟು ಮತ್ತೆ ಈ ಕಡೆ ಒಳಗಡೆ ಬಂದ್ಬಿಟ್ಟು ಇಲ್ಲಿ ಅಂದರೆ ಹಳೆ ಮನುಷ್ಯರು ಯಾವ ಥರ ಇದ್ರಲ್ಲ ಆ ಥರ ಎಲ್ಲ ಕೆತ್ತನೆ ಮಾಡಿದ್ದಾರೆ ಇಲ್ಲಿ. ನೋಡೋಣ ನಡ್ರಿ ಹೋಗೋಣ. ಅಣ್ಣ ನಮಸ್ಕಾರ. ಅಂತ ಹಳೆ ಕಟ್ಟಿ ಅಂದರೆ ಅಗಸಿ ಅಂತಾರಲ್ಲ, ಅಗಸಿ ಕಟ್ಟಿ, ಅಗಸಿ ಕಟ್ಟಿದ. ಅದಾಗನ ಇಲ್ಲಿ ಹಳೆ ಮನೆಗಳು ನೋಡ್ರಿ. ಮನೆಗಳಾದ್ಮೇಲೆ ಇಲ್ಲೆಲ್ಲ ಬಂದು ರೀ ಎಲ್ಲ ನ್ಯೂಸ್ ಮಾತ್ರ ಚಲೋ ಐತಿ ನೋಡಾಕ. ಇಲ್ಲಿ ಏನ್ರಿ, ಇಲ್ಲಿ ನೋಡ್ರಿ ಎಲ್ಲ ಹೆಂಗೆ ಕುಂತಾರೆ, ಅವ್ನ ಟಿಂಗಲ್ ಹೊಡ್ಕೊಂಡು ಇವ್ನ ಟಿಂಗಲ್ ಹೊಡ್ಕೊಂಡು ಹೆಂಗೆ ಕುಂತಾರೆ ನೋಡ್ರಿ. ಏ ಮುದುಕರಿಯ, ಮುದುಕರು ಅಂತಾರೆ ನಮ್ಮ ಸೈಡ್. ಅದಾಗನ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಕರಡಿ ಆರ್ಸೋರು ಸಣ್ಣಗಿರ್ತಾ ಬರ್ತಿತ್ತಲ್ಲ ಕರಡಿ ಆರ್ಸೋರು. ಆ ಕರಡಿ ಆರ್ಸೋರು ಇಲ್ಲಿ ಊಟಕ್ಕೆ ಹೋಯ್ತಿದ್ರು. ಊಟಕ್ಕಾದ್ಮೇಲೆ ಇಲ್ಲಿ ವಿಠ್ಠಲ್ ಮಂದಿರ, ವಿಠ್ಠಲ್ ಮಂದಿರ ಅಂದ್ರೆ ಭಜನೆ ಮಾಡ್ತಾರೆ ವಿಠ್ಠಲು. ಅದಾಗನ ಪುಂಗಿ ಹೋದವರು. ಅದಾಗನ ನಿಮ್ಗೊಂದು ಮತ್ತೊಂದು ತೋರಿಸ್ತೀನಿ. ಹಳೇ ಕಾಲದಲ್ಲಿ ಮನೆ ಇದು, ತುಂಬ ಹಳೆ ಕಾಲದ ಹಳೆ ಮನೆ ಕೆತ್ತಿದ್ದಾರೆ. ಇಲ್ಲಿ ನೋಡ್ರಿ, ಇದು ಏನಂದ್ರೆ ಇವಾಗ ಇಲ್ಲಿ ನೋಡ್ರಿ, ಊರಿನ ಈಗ ಯಾರಾದ್ರೂ ಸಾಹುಕಾರ ಮಂದಿ ಇರ್ತಾರಲ್ಲ, ಸಾಹುಕಾರ ಮಂದಿದು ಇದು ಮನೆ ಇದು. ಅದಾಗನ ಈ ಕಡೆ ಬಂದು ಹಂಗೆ ಇಲ್ಲಿ ಬಂದ್ಬಿಟ್ಟು ಹಾವು ಆಡ್ಸೋರು ಅಂದ್ರೆ ಹಾವು ಆಡಿಸ್ತಾರಲ್ಲ, ಹಾವು ಆಡ್ಸೋರು ಇಲ್ಲಿ ಅಂದ್ರೆ ಬರ್ತಿದ್ರಲ್ಲ, ಸಣ್ಣಗಿರ್ತಾನ ಸಣ್ಣಗಿರ್ತಾ ಬರ್ತಿದ್ರಲ್ಲ, ಹಂಗೆ ಹಾವು ಆಡ್ಸೋದು. ಇಲ್ಲಿ ನೋಡಿ, ಚಿಕ್ಕ ಮಕ್ಕಳಿಗೆ ನೀರು ಹಾಕೋದು. ನಮ್ಮ ದೋಸ್ತ ಜಮಾ ಮಾಡಿದಪ್ಪ, ಬರೀ ಕಾಮಿಡಿ. ಅಲ್ಲಿ ನೀರು ಹಾಕ್ತಾವ್ರಿ, ಬಿಸಿ ಬಿಸಿ ನೀರು ಅಮ್ಮ ಹಾಕ್ತಾವ್ರಿ. ಅದಾಗನ ಈ ಕಡೆ ಬಂದು ನಮ್ಮ ದೋಸ್ತು ಬಂದ, ನಮ್ಮ ದೀಪಕ್ ಭಯ್ಯ ಎಲ್ಲರೂ ಹಿಂದಿದ್ರು, ಅವ್ರು ಬರತ್ತಾರೆ. ಬರ್ರಿ ದೀಪಕ್ ಭಯ್ಯ, ಎಲ್ಲ ನೋಡೋಣ ಮುಂದೆ ಮುಂದೆ ಅಂತ. ಅದಾಗನ ಈ ಕಡೆ ಇಲ್ಲಿ ಬಂದ್ಬಿಟ್ಟ. ಇಲ್ಲಿ ಅಂದರೆ ಈಗ ನಮ್ಮ ಹಳೆ ಕಾಲಿಂದ ಎತ್ತಿನ ಗಾಡಿ ನೋಡ್ರಿ ಅದು. ಎತ್ತಿನ ಗಾಡಿ ಆದಮೇಲೆ ಇಲ್ಲಿ ನೋಡ್ರಿ ಎತ್ತಿನ ಗಾಡಿ. ಅದಾದಮೇಲೆ ಇಲ್ಲಿ ಇದೇನಂದ್ರೆ ನಮ್ಮ ಇಲ್ಲಿ ಕುಂಬಾರರು. ಕುಂಬಾರ ಅಂದರೆ ಕುಂಬಾರ ಮನೆಯಲ್ಲಿ ಬಟ್ಟೆ ಹೆಂಗಿರುತ್ತೆ ಅಂದ್ರೆ ಈಗ ನೋಡ್ರಿ ಹೆಂಗೆ ರಾಡಿ ಹೆಂಗೆ ಕುಣಿಸ್ತಾರೆ ಇಲ್ಲಿ. ಆದಮೇಲೆ ಇವರು ಚಪ್ಪಲಿ ಹೊಲಿಯೋರು. ಚಪ್ಪಲಿ ಹೊಲಿಯೋರು ಆದಮೇಲೆ ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಸ್ಟಾರ್ಟಿಂಗ್ ಕುರುಪಿ ಮಚ್ಚು ಗಿಚ್ಚು ಎಲ್ಲ ಮಾಡ್ತಾರಲ್ಲ, ಕುರುಪಿ ಕುಡುಗೋಲು ಎಲ್ಲ ಹಂಗೆ. ಅದಾಗನ ಬಟ್ಟೆ ಹೊಲಿಯೋಕೆ ಬಟ್ಟೆ ಹೊಲಿಯೋರು ಇಲ್ಲಿ.
ಬಾಯ್ ಎಲ್ಲರಿಗೆ, ನೆಕ್ಸ್ಟ್ ಬ್ಲಾಗ್ ಸಿಗೋಣ. ಬಾಯ್ ಹೇಳ್ರಿ ದೀಪಕ್ ಭಾಯ್ ಎಲ್ಲರೂ.
ಹೇಮೇಶ್ವರ ಹಾವೇ.
ಹೇಮೇಶ್ವರ ಹಾವೇದೆವು, ಲಕ್ಷ್ಮೀ ಗುಡಿ ಹೋಗಿದ್ದು ಇಲ್ಲೇ ಬಂದು. ನೆಕ್ಸ್ಟ್ ಬ್ಲಾಗ್ಸ್ ನಿಮಗೆ ಸಿಗುತ್ತೇವು. ಬಬಲಾದಿ ಟು ಬಿಜಾಪುರ್, ಬಬಲಾದಿ ಇದೆಲ್ಲ ತೋರಿಸ್ತೀನಿ ನಿಮ್ಗೆ. Bye, thank you so much.